ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ದಯವಿಟ್ಟು ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಟ್ರೆಡಿಷನಲ್ ಆಗಿ ನಾವು ಹೇಗೆ ನಿಪ್ಪಟ್ಟು ನಿಪ್ಪಟ್ಟು ಏನಾದರೂ ಕರೀತಾರಲ್ವ, ಅದನ್ನು ಹೇಗೆ ಮಾಡೋದು ಗರ್ಗರಿಯಾಗಿ. ನೀವು ಒಂದು ತಿಂಗಳು ಕೂಡ ಬೇಕಾದ್ರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಎಣ್ಣೆ ಏನು ಕುಡಿಯಲ್ಲ ಜಾಸ್ತಿ. ಈ ಥರ ಟ್ರೆಡಿಷನಲ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮೊದಲಿಗೆ ಈ ಒಂದು ಲೋಟ ಟೂ ಹಂಡ್ರೆಡ್ ಎಮ್ ಎಲ್ ಲೋಟ ಅನಿಸುತ್ತೆ ಇದು. ಇದರಲ್ಲಿ ನಾನು ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಮೂರು ಕಪ್ಪು ಈ ಥರ ನೀಟಾಗಿ ಜರಡಿ ಮಾಡ್ಕೋಬೇಕು. ಜರಡಿ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ ಎಲ್ಲ ಹಿಟ್ಟೆಲ್ಲ, ಏನು ಗಂಟುಗಳಿರಲ್ಲ. ಹಾಗಾಗಿ ನೀಟಾಗಿ ಮೂರು ಕಪ್ನು ಕೂಡ ಜರಡಿ ಇಟ್ಕೊಂಡು ಈ ಥರ ನೀಟಾಗಿ ಮಾಡ್ಕೊಳ್ಳಿ. ಇದು ಎರಡನೇ ಕಪ್ಪು, ಈಗ ಮೂರನೇ ಕಪ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಜರಡಿ ಇಟ್ಕೋಬೇಕು. ಇದನ್ನು ಜರಡಿ ಇಟ್ಕೊಂಡಾದಮೇಲೆ ಇದಕ್ಕೆ ನಾವು ಒಂದು ಅರ್ಧ ಕಪ್ಪಷ್ಟು ಮೈದಾನ ಆ್ಯಡ್ ಮಾಡಬೇಕು. ಅರ್ಧ, ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಮುಕ್ಕಾಲು ಕಪ್ಪಷ್ಟು ಹಾಕೋಬೋದು. ನಾನಿಲ್ಲಿ ಅರ್ಧ ಕಪ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ, ಬೈಂಡಿಂಗೋಸ್ಕರ ಅಷ್ಟೇ, ಕಿತ್ತೋಗಬಾರ್ದು ನಿಪ್ಪಟ್ಟು ಅಂತ. ನೋಡಿ ಇಲ್ಲಿ ಒಂದು ಅರ್ಧ, ಇದು ಕುಟ್ಟಿದ್ರೆ ಅರ್ಧ ಆಗುತ್ತೆ ಅಷ್ಟೇ, ಮೇಲೆಲ್ಲ ಬಂದಿದೆ. ಕುಟ್ಟಿದ್ರೆ ಅರ್ಧ ಆಯಿತು. ಅದನ್ನು ಕೂಡ ನಾನು ಜರಡಿನ ಮಾಡ್ಕೊಳ್ತೀನಿ, ಗಂಟಾಗಬಾರ್ದು ಅಂತ. ಅದನ್ನು ಕೂಡ ಜರಡಿ ಮಾಡ್ಕೊಂಡಾದಮೇಲೆ ನಾವು ಫೈನಲಾಗಿ ಈ ಎಲ್ಲ ಮಿಶ್ರಣವನ್ನು ನಾವು ಕೈಯಲ್ಲೇ ನಾವು ನೀಟಾಗಿ ಕಲಿಸ್ಕೋಬೇಕು, ನೀಟಾಗಿ ಮಿಕ್ಸಪ್ ಮಾಡಬೇಕು ಕೈಲೇ. ಕೈಲಿ ಮಾಡಿದಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ. ಆದಷ್ಟು ಕೈಲೇ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಈ ಥರ ಮಿಕ್ಸಪ್ ಆದಮೇಲೆ ಈಗ ಮಿಕ್ಸಪ್ ಆದಮೇಲೆ ಈಗ ನಾನು ಇಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ನಾನು ಇಲ್ಲಿ ಕಡಲೆ ಬೀಜನ ತಗೊಳ್ತಾ ಇದ್ದೀನಿ. ಅದೇ ನಾವು ಯಾವ ಅಕ್ಕಿ ಹಿಟ್ಟಲ್ಲಿ ತೊಗೊಂಡಿರ್ತೀವಲ್ಲ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಕಡಲೆ ಬೀಜ ತರಿ ತರಿಯಾಗಿ ಜಸ್ಟ್ ಗ್ರೈಂಡ್ ಮಾಡ್ಕೋಬೇಕು. ಇದ್ರ ಜೊತೆಗೆ ನಾನು ಸ್ವಲ್ಪ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳಿ. ಇದು ಮೆತ್ತಗಿತ್ತು ಮೆಣಸಿನ್ಕಾಯಿ, ಗರಿ ಇಲ್ಲ, ಅದಕ್ಕೋಸ್ಕರ ನಾನು ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಗರಿ ಇದ್ದರೆ ಡೈರೆಕ್ಟಾಗಿ ಹಾಕೋಬೋದು. ಈಗ ಇದೆರಡು ಮಿಶ್ರಣನ ಮಿಕ್ಸ್ ಮಾಡಿ ಈ ಥರ ಹಿಟ್ಟೊಳಗಡೆ ಹಾಕ್ಕೊಳ್ಳಿ. ನೋಡಿ ಇಷ್ಟಾದರೆ ಸಾಕು. ತರಿ ತರಿಯಾಗಿ, ಫುಲ್ಲು ಜಾಸ್ತಿ ನೈಸಾಗಿ ರುಬ್ಕೋಬಾರ್ದು, ಜಸ್ಟ್ ತರಿ ತರಿಯಾಗಿದ್ದರೆ ಸಾಕಾಗುತ್ತೆ. ಈಗ ನೆಕ್ಸ್ಟು ಕಡಲೆಬೇಳೆ ಇದು ಇದನ್ನು ಕೂಡ ಒಂದು ಅರ್ಧ ಗ್ಲಾಸಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ತರಿ ತರಿಯಾಗೆ ರುಬ್ಕೋಬೇಕು. ಇದನ್ನು ಕೂಡ ಆ ಕಡೆ ಈ ಕಡೆ ಮಾಡಿ ಈ ಥರ ನೋಡಿ ಎಷ್ಟು ಫುಲ್ಲು ತರಿ ತರಿಯಾಗಿರಬೇಕು. ಜಸ್ಟ್ ಅದೊಂದು ನಾಲ್ಕು ಬೇಳೆ ಆಗಿದ್ದರೆ ಸಾಕು ನೋಡಿ, ಈ ಥರ ಇಷ್ಟಾದರೆ ಸಾಕು. ಫೈನಲ್ಲಾಗಿ ಇಲ್ಲಿ ಒಂದು ಕಟ್ಟಷ್ಟು ಕರಿಬೇವನ್ನು ತಗೊಂಡಿದ್ದೀನಿ, ಹಸಿದು ಇದು. ನೀವು ಹಾಗೆ ಬೇಕಾದರೂ ಕಟ್ ಮಾಡಿ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡಿ ನಂತರ ಅದನ್ನು ನೀಟಾಗಿ ಕಟ್ ಮಾಡಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬಿಸಿ ಮಾಡಿ ಇಟ್ಟು ಸ್ವಲ್ಪ ಕೂಲಾಗಕ್ಕೆ ಇಟ್ಟಿದ್ದೆ. ಅದಾದ ನಂತರ ಕಟ್ ಮಾಡಿ ಈ ಥರ ಸಣ್ಣದಾಗಿ ಹೆಚ್ಚಿ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಫೈನಲ್ಲಾಗಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ನಿಮಗೆ ಬೆಳ್ಳುಳ್ಳಿ ತಿನ್ನೋರು ಜಾಸ್ತಿ ಅನಿಸಿದ್ರೆ ನೀವು ಇನ್ನೂ ಬೇಕಾದ್ರೆ ಒಂದು ನಾಲ್ಕು ಗೆಡ್ಡೆನೇ ಹಾಕೋಬೋದು. ಬೆಳ್ಳುಳ್ಳಿ ಜಾಸ್ತಿ ಬೇಡ, ಅದಕ್ಕೋಸ್ಕರ ಒಂದೇ ಒಂದು ಟೇಸ್ಟ್ ಅವೆಲ್ಲ ಮಧ್ಯೆ ಮಧ್ಯೆ ಸಿಗಲಿ ಅಂತ ಒಂದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಇಂಗು ನಿಮ್ಮ ಆಪ್ಷನಲ್ಲು ಬೇಕಂದರೆ ಹಾಕೋಬೋದು. ಮತ್ತು ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಆಯಿಲು ನಾನು ನೋಡಿ ಈ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಗ್ಲಾಸು ಟೀ ಕುಡಿತೀವಲ್ಲ ಅಂತ ಪುಟ್ಟ ಗ್ಲಾಸ್ ಇದು. ಅದರಲ್ಲಿ ಒಂದು ಗ್ಲಾಸ್ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತುಪ್ಪ ಏನೂ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಆಯಿಲ್ ಒಂದಷ್ಟೇ. ಈಗ ಆ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಈಗ ಅರ್ಧ ಹಾಕ್ಕೊಂಡಿದ್ದೀನಿ, ಮುಕ್ಕಾಲಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಗೆ ಇಟ್ಕೊಂಡಿರ್ತೀನಿ, ನೋಡೋಣ ನೆಕ್ಸ್ಟು ಬೇಕಾದರೆ ಹಾಕೊಳ್ಳೋಣ ಅಂತ. ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಆಲ್ರೆಡಿ, ಅದು ವೀಡಿಯೋ ಆಗಿಲ್ಲ. ನಿಮ್ಮ ವೈಟ್ ಕಾಣಿಸ್ತಿದೆಯಲ್ಲ ಅದು ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗ ಎಣ್ಣೆ ಬಿಸಿ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಸೌಟಲ್ಲಿ ನಾನು ಆ ಕಡೆ ಈ ಕಡೆ ಮಾಡ್ತಾಯಿದ್ದೀನಿ. ಅತಿ ಏನು ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇದೆ ಅಷ್ಟೇ. ಈ ಥರ ಈಗ ನೀಟಾಗಿ ಸ್ವಲ್ಪ ಬಿಸಿ ಇತ್ತಲ್ಲ, ಹಾಗಾಗಿ ಸೌಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ನೀಟಾಗಿ ಕೈಲೇ ಮಿಕ್ಸ್ ಮಾಡ್ಕೋಬೇಕು, ಸೌಟಲ್ಲಿ ಮಿಕ್ಸ್ ಮಾಡಬೇಡಿ. ಎಣ್ಣೆ ಸ್ವಲ್ಪ ಬಿಸಿ ಇತ್ತಲ್ಲ ಅಂತ ಸೌಟಲ್ಲಿ ಮಿಕ್ಸ್ ಮಾಡಿದ್ದಷ್ಟೇ. ಆದಷ್ಟು ಎಲ್ಲನೂ ಟ್ರೆಡಿಷನಲ್ ಮಾಡೋದ್ರಿಂದ ನಾವು ಕೈಯನ್ನೇ ಯೂಸ್ ಮಾಡಬೇಕು. ಮಿಕ್ಕಿತ್ತಲ್ಲ ಆ ಎಣ್ಣೆನೂ ಕೂಡ ಇವಾಗ ನಾನು ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ನೀಟಾಗಿ ಕೈಯಿಂದ ಈ ಥರ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಈ ಥರ ಎಣ್ಣೆ ಈ ಥರ ನಾವು ಹಿಂಗೆ ಮುದ್ದೆ ಮಾಡಿದಾಗ ಸ್ವಲ್ಪ ಹಿಟ್ಟೆಲ್ಲ ಹಿಂಗೆ ಮುದ್ದೆ ಥರ ಒಂದು ಸ್ವಲ್ಪ ಉಂಡೆ ಥರ ಆಗಬೇಕು. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಒಂದು ಬಿಳಿ ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಲ್ಲ ಮಿಕ್ಸಪ್ ಮಾಡ್ಕೊಳ್ಳಿ. ಈಗ ಫೈನಲಾಗಿ ಈ ಥರ ಆದಷ್ಟು ನೋಡಿ ಎಷ್ಟು ಫುಲ್ಲು ನೀವು ಎಷ್ಟು ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಎಲ್ಲ ಮಿಕ್ಸಪ್ ಆಗುತ್ತೆ. ಈಗ ನಾನು ಇಲ್ಲಿ ಅದೇ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರು ತಗೊಂಡಿದ್ದೀನಿ, ಬಿಸಿ ನೀರು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಒಂದು ಗ್ಲಾಸಷ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕಾಗುತ್ತೆ. ಒಂದೇ ಸಲ ಹಾಕ್ಬಿಟ್ರೆ ಹಿಟ್ಟು ತೆಳ್ಳಗಾಗ್ಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ.
ಮತ್ತು ಹಿಟ್ಟೆಲ್ಲ ತೆಳ್ಳಗಾದರೆ ಬೇರೆ ಹಿಟ್ಟು ಹಾಕಿದರೆ ಮತ್ತೆ ಚೆನ್ನಾಗಿ ಟೇಸ್ಟ್ ಬರೋಲ್ಲ. ಅದಕ್ಕೋಸ್ಕರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಪೂರಿನ ಅದಕ್ಕೆ ಮಾಡ್ಕೊಳ್ತೀವಲ್ಲ ಅಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ನೀಟಾಗಿ ಚೆನ್ನಾಗಿ ಕೈಲಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕೈಯಿಂದ ಚೆನ್ನಾಗಿ ನೀಟಪ್ಪಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಒಂದು ಪೂರಿ ಹಿಟ್ಟು ಮಾಡ್ತೀವಲ್ಲ ಅಷ್ಟು ಹದ ಬಂತು. ಈಗ ನೋಡಿ, ಇಷ್ಟಿದ್ರೆ ಸಾಕು. ಇದು ನಾವು ಕೈಲಿ ತಟ್ಟೋದ್ರಿಂದ ಟ್ರೆಡಿಷನಲಾಗಿ ಮಾಡ್ತಾಯಿದ್ದೀವಲ್ವ, ನಾವು ಕೈಲಿ ತಟ್ಟೋದಕ್ಕೋಸ್ಕರ ಇಷ್ಟಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಬಿಸಿ ಮಾಡೋದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಮಾಡಬೇಕಾಗುತ್ತೆ. ಹೈ ಫ್ಲೇಮ್ ಇಡಬಾರ್ದು, ಸೀದೋಗ್ಬಿಡುತ್ತೆ ನಿಪ್ಪಟ್ಟೆಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಕಾಯೋಕೆ ಇಟ್ಟಿದ್ದೀನಿ. ಈಗ ಒಂದೊಂದೇ ನಿಪ್ಪಟ್ಟು, ನೀವು ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ರೆ ಸ್ವಲ್ಪ ಬೇಕಾದ್ರೆ ತಟ್ಟಿ ಒಂದು ನಾಲ್ಕು ಮೂರು ಮಡಿಕೊಂಡು ಒಂದೇ ಸಲ ಹಾಕ್ಬೋದು. ನಾನು ಚಿಕ್ಕ ಬಾಣಲೆ ಇಟ್ಕೊಂಡಿದ್ನಲ್ವ, ಅದಕ್ಕೋಸ್ಕರ ನಾನು ಒಂದು ಎರಡೆರಡು ಮೂರು ಮೂರು ಹಾಕಿ ನಾನು ಬೇಯಿಸ್ಕೊಳ್ತೀನಿ. ಈ ಥರ ಆದಷ್ಟು ಕೈಲೇ ತಟ್ಟಬೇಕಾಗುತ್ತೆ. ಇದು ಟ್ರೆಡಿಷನಲಾಗಿ ನಾವು ಮಾಡ್ತಾ ಇರೋದ್ರಿಂದ ನಾವು ಒತ್ತಬಾರ್ದು ಇದನ್ನ. ನೋಡಿ, ದಪ್ಪಕ್ಕೆ ತಟ್ಕೋಬೇಕು, ಇದು ಫುಲ್ ತೆಳು ತಟ್ಟಬಾರ್ದು. ನಾವೆಷ್ಟು ಸ್ವಲ್ಪ ದಪ್ಪಕ್ಕೆ ತಟ್ಟೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ದಪ್ಪ ಅಂದರೆ ಥಿಕ್ನೆಸ್ಸು ಈ ಥರ ಇರಬೇಕು, ಇಷ್ಟಿರಬೇಕಾಗುತ್ತೆ. ನೋಡಿ, ಇಷ್ಟಿದ್ರೆ ಸಾಕು. ಈಗ ಕೈಯಲ್ಲಿ ನೀಟಾಗಿ ತಟ್ಕೊಳ್ಳಿ. ಆದಷ್ಟು ಸ್ವಲ್ಪ ದಪ್ಪ ಇರಲಿ, ಫುಲ್ ತೆಳುನೂ ಬೇಡ, ಫುಲ್ ದಪ್ಪನೂ ಬೇಡ, ಒಂದು ಮೀಡಿಯಮ್ ಆಗಿ ಸ್ವಲ್ಪ ತಟ್ಕೊಳ್ಳಿ, ಓಕೆನಾ. ಇದಾದಮೇಲೆ ಎಣ್ಣೆ ಕಾದಿದೆ. ನಾನೀಗ ಒಂದೊಂದೇ ನಿಪ್ಪಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಉಬ್ಬಲ್ಲ, ಎಷ್ಟು ದಿನ ಬೇಕಾದರೂ ಕೂಡ ನಾವು ಸ್ಟೋರ್ ಮಾಡ್ಕೋಬೋದು. ಉಬ್ಬದೇ ಇರೋದ್ರಿಂದ ಗರ್ಮಿ ಗರ್ಮಿಯಾಗಿ ತುಂಬ ಬೇಕ್ರಿ ಸ್ಟೈಲಲ್ಲೇ ಇದು ನಿಪ್ಪಟ್ಟು ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಟ್ರೈ ಆದಮೇಲೆ ಬೇಕಾದರೆ ಕಮೆಂಟ್ ಹಾಕಿ. ನೋಡಿ, ಈ ಥರ ನಾನು ನಾಲ್ಕು ನಿಪ್ಪಟ್ಟು ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಫಸ್ಟೇ ನಾವು ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ಹಾಕಿದ ತಕ್ಷಣ ಮಡಚಬಾರದು. ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಬರಬೇಕು ಸೈಡಿಂದ, ಮೇಲಿಂದ ನಾವು ಅದನ್ನು ತಿರುವಾಕಬೇಕು. ಅದೇ ಥರ ಎಲ್ಲನೂ ತಿರುವಾಕಿ ಈ ಥರ ಬ್ರೌನ್ ಕಲರ್ ಬರೋ ತನಕ ಬೇಯಿಸ್ಕೊಳ್ಳಿ. ನೀಟಾಗಿ ಎಷ್ಟು ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಕಲರ್ ಬಂದಮೇಲೆ ನಾವು ಅದನ್ನು ಎತ್ತಬೇಕಾಗುತ್ತೆ. ಈ ಥರ ನೋಡಿ, ಎಷ್ಟು ಕಲರ್ ಬಂದಿದೆಯಲ್ವ, ಅಷ್ಟಾದಮೇಲೆ ನಾವು ಮಡಚಬೇಕು. ಒಂದೊಂದೇ ಒಂದೊಂದೇ ನೀಟಾಗಿ ಮಡಚ್ಕೊಂಡು ಬ್ರೌನ್ ಕಲರ್ ಬರೋ ತನಕ ನೀಟಾಗಿ ಬೇಯಿಸ್ಕೊಳ್ಳಿ. ಈಗ ನೋಡಿ, ಹಾಂ ಇಷ್ಟು ಗೋಲ್ಡನ್ ಬ್ರೌನ್ ಬಂತಲ್ವ, ಇಷ್ಟ ಆದರೆ ಸಾಕಾಗುತ್ತೆ. ಈಗ ನಿಪ್ಪಟ್ಟು ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಷ್ಟೇ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಹಾಕಿ. ನಂದು ಫೈನಲ್ ಆಗಿ ನಿಪ್ಪಟ್ಟೆಲ್ಲ ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Love you all. Bye bye. Take care. Have a nice day. Thank you.